Hukkeri ತಾಲೂಕಿನ ಅಮ್ಮನಗಿ ರಸ್ತೆಯ ಬಾರ್ ಬಂದ್ ಮಾಡಬೇಕೆಂದು ಒತ್ತಾಯಿಸಿ ಇಲ್ಲಿನ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದ್ರು. ರಸ್ತೆಯಲ್ಲಿ ಬಾರ್ ಇರೋದ್ರಿಂದ ಮಹಿಳೆಯರು, ಮಕ್ಕಳು ಸಂಚಾರ ಮಾಡುವ ಜಾಗದಲ್ಲಿ ಕುಡಿದ ಮತ್ತಿನಲ್ಲಿ ಕೆಲವರು ಮಹಿಳೆಯರೊಂದಿಗೆ ಅಸಭ್ಯವಾಗಿ ವರ್ತನೆ ಮಾಡುತ್ತಿದ್ದಾರೆ. ಇದನ್ನ ಬಂದ್ ಮಾಡುವಂತೆ ಸಾಕಷ್ಟು ಬಾರಿ ಹೋರಾಟ ಮಾಡಿದ್ರೂ ಬಂದ್ ಮಾಡಿಲ್ಲ ಎಂದು ಮನವಿಯಲ್ಲಿ ದೂರಿದ್ದಾರೆ.
ನಾವು ಇವತ್ತು ಅಮ್ಮಣಗಿ ಗ್ರಾಮದ ಹೆಣ್ಮಕ್ಳು, ನಮ್ಮ ಅಮ್ಮಣಗಿ ಗ್ರಾಮದಾಗ ಏನಾಗೈತಿ, ಒಂದು ಐದಾರು ವರ್ಷದಿಂದ ಬಾರ್ ಚಾಲೂ ಮಾಡಿದಾರೆ. ಇಲ್ಲಿ ರೋಡ್ ಹೆಚ್ಚಿಗೆ ಐತಿ ಅದು ಬಾರ್. ಆ ಬಾರನ್ನು ಬಂದ್ ಮಾಡ್ಬೇಕಂತೇಳಿ ನಾವು ಆ ಟೈಮ್ದಾಗ ಹೋರಾಟ ಮಾಡಿದ್ದೆವು, ಅದು ಬಂದ್ ಆಗಲಿಲ್ಲ. ಈಗ ಉಗ್ರ ಹೋರಾಟ ಮಾಡಿದೆವು ನಾವು. ಎಂಟು ತಾರೀಕಿಂದ ಮಹಿಳಾ ದಿನಾಚರಣೆ ಏನು ಚಾಲೂ ಆಗೈತಿಲ್ಲ, ಅಂದಿನ ಹೋರಾಟ ಚಾಲೂ ಮಾಡಿದೆವು. ಅದಕ್ಕೆ ಈಗ ಮತ್ತೆ ನಾಳೆ ಚಾಲೂ ಮಾಡ್ತೇವೆ ಅಂತೇಳಿ ಅವರು ಒಂದು ಆದೇಶ ತೊಗೊಂಬಂದಾರ. ಅದಕ್ಕೆ ಮತ್ತೆ ಉಗ್ರ ಹೋರಾಟ ಮಾಡ್ತೇವೆ, ಮಾಡೋದು ನಾಳೆ. ಈಗ ಡಿ ಸಿ ಅವ್ರಿಗೆ ಮತ್ತು ನಮ್ಮ ಉಸ್ತುವಾರಿ ಮಂತ್ರಿಗಳಿಗೆ ಲೆಟ್ರ್ ಕೊಟ್ಟೆವು ಬಂದ್ ಆಗ್ಬೇಕಂತೇಳಿ. ಅದಕ್ಕೆ ಇನ್ನು ಮುಂದೆ ಚಾಲೂ ಆದ್ರೆ ಭೀ ಮತ್ತೆ ನಾಳೆ ನಾವು ನಾಳೆ ನಾವು ಉಗ್ರ ಹೋರಾಟ ಮಾಡ್ತೇವೆ. ಎಲ್ಲ ಹೆಣ್ಮಕ್ಳಿಗೆ ಏನು ತೊಂದರೆ ಆಗೈತಿ, ಅಲ್ಲಿ ಹೋ ಅಲ್ಲಿ ನಾವು ಹಾಯೋದು ಸಹಿತ ಇಲ್ಲ ಆ ರೋಡ್ದಾಗ, ಅಷ್ಟು ತೊಂದರೆ ಆಗೈತಿ ಹೆಣ್ಮಕ್ಳಿಗೆ ಮತ್ತು ಶಾಲಿ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಹೋಗಕ್ಕೆ ಆಗಾನಿಲ್ಲ. ಆ ಸೆರೆ ಕುಡ್ದವ್ರು ಏನು ಮಾಡ್ತಾರೆ, ಮಕ್ಕಳೆಲ್ಲ ಚಾಕ್ಲೇಟ್ ಕೊಡ್ತಾನೆ ಬಾಪಿ, ಚಾಕ್ಲೇಟ್ ಕೊಡ್ತಾನೆ ಬಾಪಿ, ಸಣ್ಣ ಮಕ್ಕಳೆಲ್ಲ ಕರಿತಾರೆ. ಮೊನ್ನೆ ಎರಡು ಹುಡುಗರು ಓಡಿ ಹೋದವು.
ಹೋಗೋರು ಹೆಣ್ಮಕ್ಳಿಗೆಲ್ಲ ಭಾಳ ತೊಂದರೆ ಆಗತೈತೆ ರೋಡ್ ಮ್ಯಾಗ ರೀ. ಕುಡಿದು ಕಿಶನ್ ಗಲಾಟೆ ಮಾಡ್ತಾರೆ ರೀ, ಏನರ ಅತ್ಯಾಚಾರ ಮಾಡತ್ತಾರೆ ರೀ. ಹೋಗೋರು ಬರೋರ್ಗೆ ಯಾರಿಗೂ ಹೆಣ್ಮಕ್ಳಿಗೆಲ್ಲ ಅನುಕೂಲ ಇಲ್ಲ ರೀ, ಧೈರ್ಯದಿಂದ ಓಡಾಡೋಂಗಿಲ್ಲ ರೀ. ಆಕ್ಸಿಡೆಂಟು ಭಾಳ ಆಗತ್ತಾವ ರೀ. ಅದಕ್ಕೆ ಇದಕ್ಕೋಸ್ಕರ ನಮ್ಮ ಊರಾಗಿಂದ ಎಲ್ಲ ಸಾರಾಯಿ ಅಂಗಡಿಗಳು ಬಂದ್ ಆಗ್ಬೇಕಂತ ನಾವು ನೋಡಿ ಕೇಳ್ಕೊಳತ್ತೇವೆ ರೀ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಮಾಹಿತಿ ತಿಳಿಸಿದ್ದೆ.
ಈಗಾಗಲೇ ನಾವೀಗ ತಿಳಿಸಿದೇವೆ ರೀ. ಈಗ ನಾವೀಗ ಮಹಿಳಾ ದಿನಾಚರಣೆಯಿಂದ ನಾವು ಸ್ಟಾರ್ಟ್ ಮಾಡಿದೇವೆ ರೀ ಇದನ್ನು ಹೋರಾಟ ರೀ. ಇನ್ನೂ ಹಂಗೆ ಮುಂದುವರ್ಸಿದೇವೆ ರೀ. ಅದಕ್ಕೆ ಮೇಲಾಧಿಕಾರಿ ಎಲ್ಲರಿಗೂ ನಾವು ತಿಳಿಸಿ ಅವ್ರು ಎಲ್ಲರೂ ಆ್ಯಕ್ಷನ್ ತೊಗೊಂಡು ನಮ್ಮ ಊರಾಗಿಂದ ಬಾರ ಸ್ಥಳಾಂತರ ಮಾಡ್ಬೇಕಂಥೇಳಿ ನಾವು ಕೇಳ್ಕೊಳತ್ತೇವೆ.
ಒಂದು ವೇಳೆ ಸ್ಥಳಾಂತರ.
ಅಮ್ಮನಗಿ ಗ್ರಾಮದಲ್ಲಿ ರಾಜಾರೋಷವಾಗಿ ಮನೆ ಮನೆಯಲ್ಲಿ ಸಾರಾಯಿ ಮಾರಾಟ ಮಾಡುತ್ತಿದ್ದಾರೆ. ಯುವಕರು ಕೆಲಸ ಕಾರ್ಯವನ್ನ ಬಿಟ್ಟು ಮನೆಯಲ್ಲಿರುವ ಹಣ ತೆಗೆದುಕೊಂಡು ಹೋಗಿ ಸಾರಾಯಿ ಕುಡಿದು ಹಾಳಾಗ್ತಾ ಇದ್ದಾರೆ. ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಸಾರಾಯಿ ಮಾರಾಟ ಮಾಡುವವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದ್ರು. ನಿರ್ಮಾಣವಾಗಿರುವ ಬಾರ್ನಿಂದ ಗ್ರಾಮಸ್ಥರಿಗೆ ತೊಂದರೆಯಾಗಿದೆ. ಕಳೆದ ಐದು ವರ್ಷಗಳ ಹಿಂದೆ ಪ್ರಾರಂಭವಾಗಿದ್ದ ಬಾರನ್ನ ಹೋರಾಟ ಮಾಡಿ ಬಂದ್ ಮಾಡಿಸಲಾಗಿತ್ತು. ಈಗ ಮತ್ತೆ ಅನುಮತಿ ಪಡೆದು ಪ್ರಾರಂಭಿಸಿದ್ದಾರೆ. ಇದರಿಂದ ಗ್ರಾಮಸ್ಥರಿಗೆ ತೊಂದರೆಯಾಗಿದೆ. ಅದನ್ನ ಬಂದ್ ಮಾಡಬೇಕೆಂದು ಒತ್ತಾಯಿಸಿದ್ರು. Sankalpa Shinde, K M M Kannada news, Belagavi.